ನಮಸ್ತೆ ವೀಕ್ಷಕರೇ, ಬಿಂಬ ಮಾಧ್ಯಮ ಮನೆಗೆ ಸ್ವಾಗತ. ಪುರಸಭೆಯ ವಿಶೇಷ ಸಾಮಾನ್ಯ ಸಭೆ. ವಿರಾಜಪೇಟೆ ಪುರಸಭೆಯಲ್ಲಿ ಇತ್ತೀಚೆಗೆ ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಾಮಾನ್ಯ ಸಭೆ ನಡೆಯಿತು. ಕೆಲವು ದಿನಗಳ ಹಿಂದೆ ತಹಶೀಲ್ದಾರ್ ರಾಮಚಂದ್ರ ಅವರು ವಿರಾಜಪೇಟೆಯ ರಾಜಕಾಲುವೆ, ತೋಡು, ಕೈತೋಡುಗಳ ಜಂಟಿ ಸರ್ವೆಗೆ ಆದೇಶಿಸಿದ್ದರು. ಈ ಹಿನ್ನೆಲೆಯಲ್ಲಿ ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಪುರಸಭೆಯ ವಿಶೇಷ ಸಾಮಾನ್ಯ ಸಭೆಯನ್ನು ಕರೆದಿದ್ದರು. ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಸಭೆಯಲ್ಲಿ ಉಪಸ್ಥಿತರಿದ್ದು ಸರ್ವ ಸದಸ್ಯರ ಅಭಿಪ್ರಾಯ ತಿಳಿಸುವಂತೆ ಸೂಚನೆ ನೀಡಿದರು.
ಈಗ ಎ ಡಿ ಎಲ್ ಆರ್ ಕೊಟ್ಟ ಸೂಚನೆ ನನಗಷ್ಟು ತೃಪ್ತಿಕರ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದೇ ತೋಡು, ಇದು ಟೌನು, ವಿಲೇಜ್ ಅಲ್ಲ. ಒಂದು ಜಾಗದಲ್ಲಿ ಹದಿಮೂರು ಸ ಮಾಡಿ ಇನ್ನೊಂದು ಜಾಗದಲ್ಲಿ ಹತ್ತಡಿ, ಇಪ್ಪತ್ತಡಿ, ಇಪ್ಪತ್ಮೂರು ಅಡಿ ಅದು ಬರೋದಿಲ್ಲ. ಅದು ವಿಲೇಜಲ್ಲಿ ನೀವು ಮಾಡ್ಬೋದು. ಇಲ್ಲ, ಅದು ಹೇಗೆ ಅದು ಆಯ್ತದೆ? ನೀರು ಹರಿದಾಗೆಲ್ಲ ನೀವು ಇದು ಮಾಡ್ಕೊಳ್ತೀರಾಗ. ಯಾವ ಇಸ್ವಿದು ಪ್ಲಾನ್ ಅದು?
ಸಾವಿರದ ಒಂಬೈನೂರ ನಾಲ್ಕರದಣ್ಣ Nineteen nought four plan Thirty four four zero four first nineteen nought four.
ಆ? ಹ್ಮ್.
ಗೆ ತಮ್ಮ ಅಭಿಪ್ರಾಯ ತಿಳಿಸಿದ ಪುರಸಭೆ ಸದಸ್ಯ ಮೊಹಮ್ಮದ್ ರಾಫಿ.
ಬರ್ತಾ ಇದ್ದಾರೆ. ನಿಮ್ಮ ಅಧಿಕಾರಿಗಳು ಬಂದಾಗ ನೀವು ಸ್ವಲ್ಪ ಸಹಕಾರ, ನಮಗೂ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ ಸರ್. ಹಾಗಾಗಿ ಅವ್ರು ಕೇಳಿದ ಸಂದರ್ಭದಲ್ಲಿ ನಮ್ಗೆ ಮಾಹಿತಿನೇ ಇಲ್ಲ. ಯಾಕೆ ನಮಗೆ ನೀವು ಏನು ಮಾಡಿದ್ರೆ ಏಕಪಕ್ಷೀಯವಾಗಿ ತೀರ್ಮಾನಗಳು ತಗೊಂಡಿದ್ದೀರಾ. ಯಾಕೆಂತ ಹೇಳಿದ್ರೆ ನೀವು ಅಧಿಕಾರಿ, ಜನ ನಮ್ಗೆ ಕೇಳ್ತಾರೆ ಸರ್. ಆ ಸಂದರ್ಭದಲ್ಲಿ ನಾವು ನಿಮಗೆ ಸುಮ್ಮನೆ ತಲೆ ಆಡಿಸ್ಕೊಂಡು ಕೂರ್ಲಂತ ಪರಿಸ್ಥಿತಿಗೆ ನಾವು ಇರಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಮಾಡಿದ್ದು ಅಕ್ಷಮ ಅಪರಾಧ ಅದು. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನೀವು ಜನಪ್ರತಿನಿಧಿಗಳನ್ನ ನೀವು ಮೂಲ ಅಧಿಕಾರಿಗಳು ಇಲ್ಲಿ ಸಾಧನೆ ಮಾಡ್ತೀರಾ ಅಂತ ಹೊರಟ್ರೆ ಅದು ನಿಜವಾಗ್ಲೂ ಸಕ್ಸಸ್ ಆಗಲ್ಲ ಸರ್. ಯಾಕೆಂದ್ರೆ ಹೇಳಿದ್ರೆ ನಮಗೂ ಮಾಹಿತಿ ಕೊಡಿ, ಅದು ಏನಾಗಿದೆ ಕೂತ್ಕೊಂಡು ಚರ್ಚೆ ಮಾಡೋಣ. ಇವತ್ತು ನೀವು ಚರ್ಚೆಗೆ ಬಂದಿದ್ದೀರಾ, ಯಾಕೆ ಸರ್ವೆ ಹೋಗಿದ್ದ ಮುಂಚೆ ಮಾಡಿ ಅಷ್ಟು ಅರ್ಜೆಂಟ್ ಏನಿತ್ತು ನಿಮಗೆ?
ಬಳಿಕ ಮಾತನಾಡಿದ ತಹಶೀಲ್ದಾರ್ ರಾಮಚಂದ್ರ ಅವರು, ಸದಸ್ಯರ ಆರೋಪಗಳಿಗೆ ನಾನು ಉತ್ತರಿಸುವುದಿಲ್ಲ.
ಮುಖ್ಯಾಧಿಕಾರಿಗೆ ಕೊಟ್ಟಿರ್ತೀವಿ. ತಹಸೀಲ್ದಾರ್ ಹೋಗಿ ಎಲ್ಲರಿಗೂ ಹೇಳೋಕ್ಕಾಗೋದಿಲ್ಲ. ಒಂದು ಫಂಕ್ಷನ್ಗೆ
ಖುದ್ದು ಮುಖ್ಯಮಂತ್ರಿಗಳು, ಸಿಇಒ ಹಾಗೂ ಜಿಲ್ಲಾಧಿಕಾರಿಗಳು ಇದ್ದ ಸಭೆಯಲ್ಲಿ ತೋಡುಗಳನ್ನು ಅಳತೆ ಮಾಡಿ ವರದಿ ಸಲ್ಲಿಸಬೇಕು ಎಂದು ಸೂಚಿಸಿದ ಹಿನ್ನೆಲೆ ನಾನು ಜಂಟಿ ಸರ್ವೆಗೆ ಆದೇಶ ಮಾಡಿದ್ದೆ ಎಂದರು.
ಒಂದು ಫಂಕ್ಷನ್ ಅಂದ್ರೆ ನಾನು ಮುಖ್ಯಾಧಿಕಾರಿ ಕೊಡ್ಬೋದು, ಎಲ್ಲ ಮೆಂಬರ್ಗಳಿಗೆ ಬಂದು ಕೊಡ್ಲಿಕ್ಕೆ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಅದು ಅಲ್ಲಿ ಕೇಳ್ಬೇಕು. ಆ, ಇದು ಸರ್ವೆ ಕಾರ್ಯವನ್ನು ನಮ್ಮ ಎ ಡಿ ಎಲ್ ಆರ್ ಅವರು, ಅವ್ರಿಗೆ ಡಿ ಡಿ ಎಲ್ ಆರ್ ಇಂದ ಒಂದು ಲೆಟರ್ ಬಂದಿರುತ್ತೆ ಸರ್ವೆ ಮಾಡಬೇಕು ಅಂತ. ಆಗ ಎ ಡಿ ಎಲ್ ಆರ್ ಬರೀತಾರೆ, ಎಲ್ಲ ಇಲಾಖೆಗಳ ಕೋಆರ್ಡಿನೇಷನ್ ತಹಶೀಲ್ದಾರ್ ಮಾಡಬೇಕು ಅಂತ. ಅವಾಗ ನಾವು ದಿನಾಂಕ ನಿಗದಿಪಡಿಸಿ ಎ ಡಿ ಎಲ್ ಆರ್, ಪರಿಸರ ಇಲಾಖೆ, ಆ, ಸಣ್ಣ ನೀರಾವರಿ ಇಲಾಖೆ ಮತ್ತು ಮುಖ್ಯಾಧಿಕಾರಿಗಳಿಗೆ ನಾವು ಡೇಟ್ ಫಿಕ್ಸ್ ಮಾಡ್ತೀವಿ.
ಡೇಟ್ ಫಿಕ್ಸ್ ಮಾಡಿ ಸರ್ವೇಯರು ರೆಡಿಯಾಗಿ ಬಂದು ಅದನ್ನು ಸರ್ವೆ ಮಾಡಿ ಅಂತ ಆದೇಶ ಕೊಟ್ಟಿದ್ದೀವಿ. ಸರ್ಕಾರಿ ಜಮೀನ ಇಲ್ಲಿ ಕಾಲುವೆನ ನಾವು ತೆರವುಗೊಳಿಸೋ ಅಷ್ಟೇ ನಮ್ಮ ಕಾರ್ಯಕ್ರಮ ಆಗಿರುತ್ತೆ. ಇಲ್ಲಿ ಯಾರ ಉದ್ದೇಶ ಯಾರ ವಿರುದ್ಧನೂ ಹೋಗ್ತಾ ಇಲ್ಲ, ಯಾವ್ದು ಹೆಚ್ಚು ಕಮ್ಮಿ ಮಾಡ್ತಾನೂ ಇಲ್ಲ. ಇಲ್ಲಿ
ಮಾತಿನ ಮಧ್ಯೆ ಪ್ರವೇಶ ಮಾಡಿದ ಪುರಸಭಾ ಸದಸ್ಯ ಮತಿನ್ ಎಸ್ಎಚ್ ಅವರು,
ಏನಿದೆ ರಾಜ ಕಾಲುವೆ ಅಂತ ನೀವು ಫಸ್ಟ್ ಹೇಳ್ಬಿಟ್ಟಿದ್ದೀರಾ, ನೀವು ಡಿಕ್ಲೇರ್ ಮಾಡ್ಬಿಟ್ಟಿದ್ದೀರಾ.
ಅದು
ರಾಜಕಾಲುವೆ ಫಸ್ಟ್ ಮೆನ್ಷನ್ ಮಾಡಿ ಸರಿ, ನಾನೇ ಓದ್ತೀನಿ, ನಾನೇ ಓದ್ತೀನಿ.
ಇಲ್ಲ ಇಲ್ಲ, ಅದು ಹೇಳ್ತೀನಿ. ಇಲ್ಲ, ಡಿಕ್ಲೇರ್ ಆದ್ಮೇಲೆ ಏನ್ ಮಾಡಿದೀರಾ ನೀವು? ಅದಾದ್ಮೇಲೆ ನೀವು ಯಾರ ಆದೇಶದಲ್ಲಿ ಮಾಡ್ತಾ ಇದ್ದೀರಾ? ನಿಮ್ಮ I R officer ಯಾರ ಆದೇಶ ನಿಮ್ಗೆ?
sir ನಮಗೆ ಡಿ ಡಿ ಎಲ್ ಆರ್
ಸರ್, ಯಾರೋ ಮಾಹಿತಿ ಹಕ್ಕುಗಾರ ಮಾಡಿದಲ್ಲ ಸರ್, ಇದರಲ್ಲಿ ಇದೆಲ್ಲ ಲೆಟರ್ಲಿ.
ಅದನ್ನ ನಾನು ನೋಡಿಲ್ಲ. ನಾನು ಮಾಹಿತಿ ಹೇಳ
ಆ ನೀವು ನೋಡಿಲ್ಲ, ನೀವೇ ನಿಮ್ ಸಿಗ್ನೇಚರ್ ಸರ್. ಯಾರು ಮಾಹಿತಿ ಸರ್, ನೀವು ನೀವು ನೋಡಿಲ್ಲ ಅಂದ್ರೆ ಇದೆ.
ಒಂದು ಪತ್ರಕ್ಕೆ ಉಲ್ಲೇಖ ಅಂತ ಬರಿಬೇಕಾಗುತ್ತೆ, ಮತ್ತೆ ಕರೀತಾರೆ, ಅದನ್ನ ನೋಡಿ ಬರೆದಿರ್ತೀವಿ.
ಆ ಉಲ್ಲೇಖ ಆವಾಗ ಆವಾಗ ಯಾರೋ ಮಾಹಿತಿ ಹಕ್ಕುಗಾರ, ಯಾರೋ ಮಾಹಿತಿ ಹಕ್ಕುಗಾರ ಇವ್ರು ಆ ಮಾಡಿದ್ದಕ್ಕೆ ನೀವು ಮಾಡ್ತಾ ಇರೋದು.
ಅದನ್ನ ಅದು.
ಮಾಹಿತಿ ಹಕ್ಕುದಾರನ ಬ್ಲ್ಯಾಕ್ಮೇಲ್ಗೆ ಹೆದರಿ ನೀವು ಸರ್ವೆಗೆ ಆದೇಶಿಸಿದ್ದೀರಿ ಎಂದರು.
ತಹಶೀಲ್ದಾರ್ ಇಲಾಖೆಯಿಂದ ನಮಗೆ ಜಂಟಿಯಾಗಿ ಸರ್ವೆ ನಡೆಸಬೇಕು ಅಂತ ಹೇಳುವಂತಹ ಒಂದು ವಿಚಾರ ಬಂದಿದ್ದರಿಂದ ಇಷ್ಟೆಲ್ಲ ಗೊಂದಲ ಆಗಲಿಕ್ಕೆ ಕಾರಣ ಆಯಿತು.
ಬಳಿಕ ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಅವರು ತಹಶೀಲ್ದಾರ್ ಜಂಟಿ ಸರ್ವೆಗೆ ಆದೇಶ ಮಾಡಿರುವ ಪ್ರತಿಯನ್ನು ಸಭೆಯ ಮುಂದೆ ಓದಿದರು.
ಹಾಗೆ ಈ ಈ ಅರ್ಜಿಯ ವಿಚಾರ ತಗೊಂಡ್ರೆ ಬಫರ್ ಝೋನ್ ಹಾಗೂ ರಾಜಕಾಲುವೆಯ ಜಾಗವನ್ನು ಸಂಬಂಧಿಸಿದಂತೆ ಅಂತ ಹೇಳುವಂತ ವಿಚಾರದ ಮೇಲೆ ಸರ್ವೆ ಕಾರ್ಯವನ್ನು ನಡೆಸಬೇಕು ಅಂತ ಹೇಳುವಂತ.
ತಹಶೀಲ್ದಾರ್ ಮಾತಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಮತಿನ್ ಅವರು, ನೀವು ಯಾರ ಆದೇಶದ ಮೇಲೆ ಜಂಟಿ ಸರ್ವೆಯನ್ನು ಮಾಡುತ್ತಿದ್ದೀರಾ ಎಂದು ಪ್ರಶ್ನೆ ಮಾಡಿದರು. ಒಬ್ಬ ಸಾಮಾನ್ಯ ಸಾಮಾಜಿಕ ಕಾರ್ಯಕರ್ತನ ಮಾತಿನಿಂದ ಸರ್ವೆ ಕಾರ್ಯಕ್ಕೆ ಮುಂದಾಗಿರುವುದರ ಬಗ್ಗೆ ಮತಿನ್ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಬಳಿಕ ಈ ವಿಚಾರಕ್ಕೆ ಅಭಿಪ್ರಾಯ ವ್ಯಕ್ತಪಡಿಸಿದ ರಾಜೇಶ್ ಪದ್ಮನಾಭ ಅವರು,
ಹೊಡೆಯೋದು ಭಾರಿ ಸುಲಭ. ಹೊಡಿಯೋಕೆ ಹೊಡಿಯೋಕೆ ನಾವು ಹೇಳ್ಬೋದು, ಹೊಡಿಯೋಕೆ ಹೇಳೋದು. ಅಲ್ಲೊಂದು ಕುಟುಂಬ ಇರ್ತದೆ, ವ್ಯವಸ್ಥೆ ಇರ್ತದೆ. ಹೊಡೆದೋಗಿ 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 ಅಂತ ಹೇಳಿದ್ರೆ ಏನ್ ಹೊಡೆಯೋದಕ್ಕೆ ಒಂದು ಕಾನೂನು ರೀತಿಯ ವ್ಯವಸ್ಥೆ ಬೇಕಲ್ಲ. ನಾವು ಪರಿಹಾರ ವ್ಯವಸ್ಥೆ ಏನ್ ಮಾಡ್ತಾ ಇದೀವಿ ನಾವು? ಅವ್ರು ಹೇಳ್ಬೇಕಲ್ಲ, ಈಗ ಇವರು ಯಾರು ಕೊಟ್ಟವ್ರು ಹೇಳ್ಬೇಕಲ್ಲ, ನಾವು ಈಗ ಇವ್ರು ಕೊಡ್ಬೇಕಾದ್ರೆ ಪರಿಹಾರ ನೀವು ಏನ್ ಮಾಡ್ಬೇಕು ಅಂತ ಹೇಳ್ಬೇಕಲ್ಲ. ಹೊಡೀರಿ ಅಂತ ಹೇಳೋದು ಮಾತ್ರ ಪ್ರಶ್ನೆ ಅಲ್ಲ. ಹಾಗಾಗಿ ಸೂಕ್ತ ರೀತಿಯಲ್ಲಿ, ಯಾಕೆಂತಂದ್ರೆ ಇದು ನಾವು ಸಾರ್ವಜನಿಕ ಜೀವನದಲ್ಲಿ ಇದೀವಿ ನಾವು. ನಮ್ಗೆ ಯಾರಿಗೇನು ಇವ್ರು ಹೇಳ್ದಂಗೆ ಯಾರು ನಮ್ಗೆ ಕಿರೀಟನೂ ಬೇಡ, ಏನು ಬೇಡ. ಜನರು ಶಾಂತವಾಗಿದ್ದು ಒಳ್ಳೆ ಬದುಕನ್ನು ನಡೆಸಿದ್ರೆ ಅದೇ ನಮಗೆ ಒಳ್ಳೇದು. ಅದು ಬಿಟ್ಟು ನಾವು ಬೇರೆ ಯಾವ ರಾಜಕಾರಣ ವಿಚಾರದಲ್ಲೂ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಏನು ಅಂತ ಹೇಳಿದ್ರೆ.
ರಾಜಕಾಲುವೆ ವಿರಾಜಪೇಟೆಯಲ್ಲಿ ಇದೆಯಾ ಎಂದು ಅಧಿಕಾರಿಗಳು ಸ್ಪಷ್ಟನೆ ನೀಡುವಂತೆ ಕೇಳಿದರು.
ಐಡೆಂಟಿಫೈ ಮಾಡಿ ಈ ಜಾಗವನ್ನೆಲ್ಲ ಪರಿಶೀಲನೆ ಮಾಡಿ ಬಂದಿದ್ದೀನಿ.
ಎಡಿಎಲ್ಆರ್ ಅರುಣ್ ಅವರು ಸಭೆಗೆ ಸ್ಪಷ್ಟನೆ ನೀಡುತ್ತಾ,
ಆಮೇಲೆ ಎಂಟು ದಿನದಲ್ಲಿ ನಾನು ಚಾರ್ಜ್ ತಗೊಂಡಿದ್ದೀನಿ.
ಸರ್, ಅರ್ಜಿ ಬಂದಿತ್ತಾ ನಿಮಗೆ? ನೀವು ಯಾವ ನೀವೀಗ ಸಡನ್ ಆಗಿ ಡಿಸಿಷನ್ ತಗೊಳ್ಳಿ ಹೇಳಿ.
ನಾನು ಹೇಳ್ತೀನಿ ಮೇಡಮ್, ಹೇಳ್ತೀನಿ. ನಾನು ಸರ್ ನಾನು ಬಂದ್ಮೇಲೆ ಇದು ಸ್ವಲ್ಪ ಇದು ಗೊಂದಲ ಇದೆ ಅಂತ ಹೇಳಿ ಸಡನ್ ಸರ್ವೆನ ಸ್ಟಾಪ್ ಮಾಡಿಸಿದ್ದೀನಿ. ಇಲ್ಲಿ ರಾಜ ಕಾಲುವೆ ಅಂತ ಹೇಳುವ ಒಂದು ಕಾನ್ಸೆಪ್ಟೇ ಇಲ್ಲ. ನಾನು ಕೊಡಗಿನಲ್ಲಿ ಇಲ್ಲಿ ಹುಟ್ಟಿ ಬೆಳೆದು ನನಗೆ ಮೂವತ್ನಾಲ್ಕು ವರ್ಷದಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಹಳ್ಳಿಯಲ್ಲಿ ಇರುವ ಹಾಗೆ ಕಾಲುವೆ, ತೋಡು ಇಂಥದ್ದಿದೆ. ಆ ರಾಜ ಕಾಲುವೆ ಎಲ್ಲಿ ಹುಟ್ಟಿದೆ ಅಂತ ನನಗೆ ಈಗಲೂ ಗೊತ್ತಾಗ್ತಾ ಇಲ್ಲ. ಬೆಂಗಳೂರಲ್ಲಿ ಚಿಕ್ಕ ಕಾಣ್ತದೆ ಹೇಳ್ತಾರೆ, ಅದು ನನಗೆ ಇಲ್ಲಿ ಗೊತ್ತಿಲ್ಲ. ಇಲ್ಲಿ ಕಾಲುವೆ, ಚರಂಡಿ ಈ ತರ ಇರ್ತವೆ. ದೊಡ್ಡ ಕೇಳಿದ್ರೆ ಒಂದು ಬರ್ತದೆ. ಈ ರಾಜಕಾಲುವೆ
ವಿರಾಜಪೇಟೆಯಲ್ಲಿ ರಾಜಕಾಲುವೆ ವಿಚಾರವೇ ಬರುವುದಿಲ್ಲ ಎಂದರು.
ಹೇಳಿದೆ. ಇವಾಗ ಸರ್ವೆ ಮಾಡಿದ್ದಾರೆ.
ಪುರಸಭೆ ಸದಸ್ಯ ರಂಜಿ ಪೂಣಚ್ಚ ಅಭಿಪ್ರಾಯ ವ್ಯಕ್ತಪಡಿಸುತ್ತಾ
ಸರ್ವೆ ಮಾಡಿದ್ದಕ್ಕೆ ಯಾವ್ದಾದ್ರು ಗುರುತು ಮಾಡಿದಾರ ಅಲ್ಲಿ? ಇವಾಗ ನಮ್ಮ ಜಾಗ ಇಷ್ಟು ಅಂತ ಹೇಳೋದು ವಿಚಾರ. ಯಾಕಂದ್ರೆ ಇದನ್ನ ಡಿಸೈನ್ ಮಾಡೋದು ನಾವು ಪಂಚಾಯತ್ ಮಾಡುವ, ಅದು ಬೇರೆ ವಿಚಾರ. ಅದು ಹೊಡಿಬೇಕಾ ಬಿಡಬೇಕಾ ಅಂತ ವಿಚಾರ ನಾವು ತೀರ್ಮಾನ ಮಾಡುವಂತ ಅಧಿಕಾರ ನಮಗಿದೆ. ಸರಿ, ಪಂಚಾಯತ್ ಸದಸ್ಯರಿದ್ದಾರೆ, ಶಾಸಕರಿದ್ದೀರಾ, ಅಧ್ಯಕ್ಷರಿದ್ದಾರೆ, ನಾವೆಲ್ಲ ಮಾಡುವ, ಅದು ಬೇರೆ ವಿಚಾರ. ಯಾಕಂದ್ರೆ ಇಲ್ಲಿ ಮೂಲ ವಿಚಾರ ಏನು ಅಂತ ಹೇಳಿದ್ರೆ, ಇವರು ಹೋಗಿ ಸರ್ವೆ ಮಾಡಿದ್ದಾರೆ. ಸರ್ವೆ ಅಂತ ಹೇಳಿದ್ರೆ ಒಂದು ಕಾಟಾಚಾರಕ್ಕೆ ಸರ್ವೆ ಮಾಡಿದ್ರೆ ನನಗೆ ತೋರಿಸ್ತಾರೆ.
ಪುರಸಭೆ ಸದಸ್ಯ ರಜನೀಕಾಂತ್ ತಿಳಿಸಿದರು.
ತೋಟನ ಸುಮಾರು ಎಕರೆ ತೋಡ್ಕೊಂಡಿರ್ತಾರೆ. ಈಗ ಏಕಾಕಿ ನಾವು ಹೊಡೆದಾಕಿ ಅಂತ ಹೇಳಿದ್ರೆ ಅದು ಆಗೋದೇ ಇಲ್ಲ, ಬಡವರು ಇದ್ದಾರೆ, ಆಗೋದಿಲ್ಲ. ಹಾಗಾಗಿ ಸರ್ವೆ ಮಾಡಿದ್ರೆ ನಮ್ಗೆ ಎಷ್ಟು ಸರ್ವೆಗೆ ಈಗ ತೋಡಿಗೆ ಎಷ್ಟು ಜಾಗ ಬಿಡಬೇಕಂತ ನಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ, ಎಷ್ಟು ಅಡಿ ಸ ಉದ್ದ ಇದೆ, ಎಷ್ಟು ಅಡಿ ಅಗಲ ಇದೆ ಅಂತ ಗೊತ್ತಾಗುತ್ತೆ.
ನಾಮನಿರ್ದೇಶನ ಸದಸ್ಯ ಶಬರೀಶ್ ಶೆಟ್ಟಿ
ರಿಟರ್ನ್ ಕ್ಲೀನ್ ಮಾಡ್ತಾ ಇರ್ತಾರೆ. ಮಹಿಳೆಯರು ಬಳಸಿರ್ತಕ್ಕಂಥ ಪ್ಯಾಡ್ಗಳು ಪಾಪ ಅವ್ರಿಗೆ ಎಲ್ಲಿ ಬಿಸಾಡ್ಬೇಕು ಅಂತ ಗೊತ್ತಿಲ್ಲ, ಅದ್ರಲ್ಲಿ ಹಾಕಿ ಫ್ರೆಶ್ ಮಾಡಿರ್ತಾರೆ. ಅದನ್ನ ಕ್ಲೀನ್ ಮಾಡಿ ಅವರು ಅದನ್ನ ವೈಜ್ಞಾನಿಕವಾಗಿ ಆ ವಿಲೇವಾರಿ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಹೋಗಿ ಫೋಟೋ ತೆಗಿತಾರೆ, ಅಲ್ಲಿ ಹೋಗಿ ಚೇಂಬರ್ ಓಪನ್ ಮಾಡ್ತಾರೆ. ಏನ್ ಸರ್ ನಡೀತಾ ಉಂಟು ವಿರಾಜಪೇಟೆಯಲ್ಲಿ? ದಿನ ರಾತ್ರಿ ಅಂದ್ರೆ ಕೇಳ್ತಾರೆ, ಆ ಆಸ್ತಿ ಎಲ್ಲಿಗೆ ಹೋಯ್ತು, ಈ ಆಸ್ತಿ ಎಲ್ಲಿಗೆ ಹೋಯ್ತು, ಯಾಕೆ ಇವ್ರಿಗೆ ಗೊತ್ತಿಲ್ವಾ ಯಾವ ಆಸ್ತಿ ಇವ್ರದ್ದು ಅಂತ? ಇವ್ರು ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತ್ ಲಿಮಿಟ್ಸ್ ಅಲ್ಲಿ ಬಫರ್ ಝೋನ್ ಎಲ್ಲಿದೆ, ಅಲ್ಲಿ ಏನೇನ್ ನಡೀತಾ ಉಂಟು, ಎಲ್ಲಿ ಕೆರೆಗಳು ಮಲಿನವಾಗ್ತಾ ಉಂಟು, ಎಲ್ಲಿ ಮೀನುಗಳು ಸಾಯ್ತಾ ಉಂಟು, ಜಲಚರಗಳು ಕಷ್ಟದಲ್ಲಿ ಉಂಟು, ಆ ವಿಭಾಗದಲ್ಲಿ ಇವ್ರು ಹೋಯ್ತಿಲ್ಲ. ಯಾಕೆ ಯಾಕೆ ಇವರ ಲಾಭಕ್ಕೋಸ್ಕರ ಇವ್ರು ಅಲ್ಲಿ ಹೋಗ್ತಿಲ್ಲ, ಇಲ್ಲಿ ಲಾಭ ಸಿಗ್ತಿಲ್ಲ, ಇಲ್ಲಿ ಬಂದು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ. ಮೊನ್ನೆ ಸುಜಾ ಕುಶಾಲಪ್ಪನವರು ತೊಂಬತ್ತರ ದಶಕದಲ್ಲಿ ನಾವೆಲ್ಲ ಇಲ್ಲ, ಪೌರ ಸಮಿತಿಯಿಂದ ವಿರಾಜಪೇಟೆ ಪುರಸಭೆಯನ್ನ ಐದು ವರ್ಷಗಳ ಕಾಲ ನೋಡಿ ಇವರಿಗೆ ಹದಿನಾಲ್ಕು ವಾರ್ಡಲ್ಲಿ ಏನೇನಿದೆ, ಗಲ್ಲಿ ಗಲ್ಲಿಲಿ ಯಾರ ಮನೆ ಇದೆ, ಎಲ್ಲಿ ತೋಡಿದೆ ಅಂತ ಹೇಳ್ತಕ್ಕಂಥ ಸಂಪೂರ್ಣ ಮಾಹಿತಿ ಅವರಲ್ಲಿದೆ. ಅವ್ರನ್ನ ಕೇಳಿ ತಿಳ್ಕೊಳ್ಳಿ, ವಿರಾಜಪೇಟೆ ಬಫರ್ ಝೋನ್ ಇದೆಯಾ ಅಥವಾ ತೋಡು ಇಷ್ಟೇ ಆಗಲೇಬೇಕು, ಬಫರ್ ಝೋನ್ ಇದೆಯಾ ಇಲ್ವಾ ಅಂತ ಹೇಳ್ತಕ್ಕಂಥದ್ದು ಸಭೆಯಲ್ಲಿ ನಮಗೆ ಗೊತ್ತಾಗಬೇಕು. ಈ ಗೊತ್ತಾದ ನಂತರ ಚರ್ಚೆ ಮಾಡೋದು.
ಸರ್ವ ಸದಸ್ಯರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಬಳಿಕ ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ,
ಆದರೆ ಮುಂದಕ್ಕೂ ನಾವು ಟೌನ್ ಅಭಿವೃದ್ಧಿ ಆಗಬೇಕು, ಜನಸಂಖ್ಯೆ ಇರ್ತಾ ಇದೆ. ಈಗ ಎ ಡಿ ಎಲ್ ಆರ್ ಕೊಟ್ಟ ಸೂಚನೆ ನನಗಷ್ಟು ತೃಪ್ತಿಕರ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದೇ ತೋಡು, ಇದು ಟೌನು, ವಿಲೇಜ್ ಅಲ್ಲ. ಒಂದು ಜಾಗದಲ್ಲಿ ಹದಿಮೂರು ಮಾಡಿ ಇನ್ನೊಂದು ಜಾಗದಲ್ಲಿ ಹತ್ತಡಿ, ಇಪ್ಪತ್ತಡಿ, ಇಪ್ಪತ್ಮೂರು ಅಡಿ ಅದು ಬರೋದಿಲ್ಲ. ಅದು ವಿಲೇಜಲ್ಲಿ ನೀವು ಮಾಡ್ಬೋದು. ಇಲ್ಲ, ಅದು ಹೇಗೆ ಅದು ಆಯ್ತದೆ? ನೀರು ಹರಿದಾಗೆಲ್ಲ ನೀವು ಇದು ಮಾಡ್ಕೊಳ್ತೀರಾಗ.
ಸರ್ವೆ ಇಲಾಖೆ ಅಧಿಕಾರಿ ಅರುಣ್ ಮಾತನಾಡಿ,
ಇಂದ ನನಗೆ ಲಿಖಿತ ಆದೇಶ
ಬರೀ ರೆಕಾರ್ಡ್ ಆಗ್ತಾ ಇದೆ.
ಬರೀತಾ ಇದ್ದೀನಿ, ಬರೀತಾ.
ಪಟ್ಟಣ ಪಂಚಾಯತಿಯಿಂದ ಅವರು ಲಿಖಿತವಾಗಿ ಆದೇಶ ಕಳಿಸಿದ್ರೆ ಮಾತ್ರ ನೀವು ಮಾಡಬೇಕು, ಅದಲ್ಲದೆ ನೀವು ಇದನ್ನ ಫೈನಲ್ ಸರ್ವೆ ಮಾಡಬೇಡಿ ಅಂತ ನನಗೆ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಹೇಳಿದ್ರು. ಅದಕ್ಕಾಗಿ ನಾನು ಸರ್ವೆಯನ್ನು ಸ್ಟಾಪ್ ಮಾಡಿದ್ದೀನಿ. ಒಬ್ಬ ಮಾಹಿತಿ ಹಕ್ಕು ಇದರಲ್ಲಿ ನಮಗೆ ಡೈಲಿ ಇದು ಮಾಡ್ತಾ ಇದ್ದಾರೆ, ನೀವ್ಯಾಕೆ ಮಾಡ್ತಾ ಇಲ್ಲ? ತಹಸೀಲ್ದಾರ್ ಹೇಳಿದ್ದಾರೆ, ನೀವ್ಯಾಕೆ ಅದನ್ನ ಸರ್ವೆ ಮಾಡ್ತಾ ಇಲ್ಲ? ನೀವು ಯಾರೋ ಯಾರೋ ಜೊತೆ ಶಾಮೀಲಾಗಿದ್ದೀರಿ, ನನಗೆ ಯಾರು ಅಂತಾನೆ ಗೊತ್ತಿಲ್ಲ. ನೀವು ಶಾಮೀಲಾಗಿದ್ದೀರಿ, ನೀವು ಮಾಡ್ತಾ ಇಲ್ಲ, ನಿಮ್ಮ ಮೇಲೆ ಕೋರ್ಟ್ ಹಾಕ್ತೀನಿ, ಲೋಕಾಯುಕ್ತ ಹಾಕ್ತೀನಿ.
ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ.
ಕೆಲವೊಂದು ಜಾಗಗಳಲ್ಲಿ ನಮ್ಮ ಕಾಲುವೆಗಳು ಏನು ಹೋಗಿ ಹರಿತಾ ಹೋಗ್ತಾ ಇದೆ, ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಅವರ ಮನೆಯ ಹಿಂಭಾಗದಲ್ಲೋ ಅಥವಾ ಮುಂಭಾಗದಲ್ಲಿ ಇರುವಂತಹ ಕಾಲುವೆ ಏನಿದೆ ಅದರಲ್ಲಿ ಅದರ ಮೇಲೆ ಕಟ್ಟಿರುವಂತಹ ಕೆಲವೊಂದು ಶೌಚಾಲಯಗಳಿರ್ಬೋದು ಅಥವಾ ಬೇರೆ ಬೇರೆ ಚಿಕ್ಕ ಪುಟ್ಟ ಏನು ಕಟ್ಟಡಗಳಿರ್ಬೋದು, ಅದನ್ನು ಅವರೇ ಸ್ವಯಂ ಪ್ರೇರಿತವಾಗಿ ನಮಗೆ ತೆರವು ಮಾಡಿಕೊಟ್ರೆ ಪುರಸಭೆಯ ವ್ಯಾಪ್ತಿಯಲ್ಲಿ ನೀರು ಹರಿಯಲು ಸು ಸುಗಮವಾಗಿ ಹೋಗಲು ಬಹಳ ಅಗತ್ಯ ಇದು. ಇದೊಂದು ಗಂಭೀರ ಸಮಸ್ಯೆಯನ್ನು ನಾವು ಕೂಡ ನಾವು ಸಮಸ್ಯೆ ಹುಟ್ಟು ಹಾಕೋದು ಬಹಳ ಈಸಿ ಅಥವಾ ಸುಲಭ, ಆದರೆ ಅದನ್ನ ಒಂದು ಅಂತ್ಯಕ್ಕೆ ತರುವುದಿದೆಯಲ್ಲ ಅದು ಬಹಳ ಕಷ್ಟ ಇದೆ. ಯಾಕಂದ್ರೆ ನಾವು ಈಗ ಇಷ್ಟು ನಾವು ಸದಸ್ಯರು ಇಪ್ಪತ್ತೈದು ಸದಸ್ಯರು ಏನು ಕೂತ್ಕೊಂಡು ಇಷ್ಟು ಹೊತ್ತು ನಾವು ಚರ್ಚೆ ಮಾಡಿದ್ರೆ ನಮಗೆ ಎರಡರಿಂದ ಮೂರು ಗಂಟೆ ಆಯಿತು. ನನಗೂ ಕೂಡ ನಿಖರವಾದ ಮಾಹಿತಿ ಇಲ್ಲ, ಹಾಗಾಗಿ ನನಗೂ ಕೂಡ ಕಾಲಾವಕಾಶ ಬೇಕು. ಅದ್ರ ಬಗ್ಗೆ ಆ, ಕೂಲಂಕುಷವಾಗಿ ಚರ್ಚೆ ಮಾಡಲು ಹಾಗೂ ಅದನ್ನ ಅಭ್ಯಾಸ ಮಾಡಲು ನನಗೆ ಕಾಲಾವಕಾಶ ಬೇಕು. ಮುಂದಿನ ಸಭೆಯಲ್ಲಿ ಅದರ ಬಗ್ಗೆ ಶಾಸಕರ ಉಪಸ್ಥಿತಿಯಲ್ಲಿ ಇದರ ಬಗ್ಗೆ ನಾವು ಗಂಭೀರವಾದ ಚರ್ಚೆಯನ್ನು ತೆಗೆದುಕೊಳ್ಳುತ್ತೇವೆ.
ಸಭೆಯ ಕೊನೆಯಲ್ಲಿ ಶಾಸಕರ ನೇತೃತ್ವದಲ್ಲಿ ನಡೆಯುವ ಮುಂದಿನ ಸಭೆಗೆ ಸರ್ವೆ ಇಲಾಖೆಯ ಅಧಿಕಾರಿಗಳು ಅಗತ್ಯ ದಾಖಲಾತಿಗಳೊಂದಿಗೆ ಹಾಜರಾಗಬೇಕು ಎಂದು ತೀರ್ಮಾನಿಸಲಾಯಿತು.
ದಯವಿಟ್ಟು.